ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಿಂಧು ಗಿರೀಶ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ದಿನ ಬಂದು ನವರಾತ್ರಿ ಹಬ್ಬದ ಎರಡನೇ ದಿನ. ಅಂದರೆ ನಾವೆಲ್ಲರೂ ಪೂಜಿಸುವಂತಹ ಶಕ್ತಿ ರೂಪವಾದಂತಹ ತಾಯಿಯ ಎರಡನೇ ಅವತಾರವನ್ನು ಪೂಜೆ ಮಾಡುವಂತಹ ದಿನ ಇವತ್ತು. ನವರಾತ್ರಿಯ ಎರಡನೇ ದಿನವಾದ ಇಂದು ನಾವು ತಾಯಿಯನ್ನ ಬ್ರಹ್ಮಚಾರಿಣಿ ರೂಪದಲ್ಲಿ ಪೂಜೆಯನ್ನ ಮಾಡ್ತೀವಿ. ಬ್ರಹ್ಮಚಾರಿಣಿ ರೂಪದಲ್ಲಿ ಈ ತಾಯಿಯನ್ನ ನಾವು ಪೂಜಿಸೋದ್ರಿಂದ ನಮಗೆ ಸಂಯಮ ಅನ್ನೋದು ಬರುತ್ತೆ, ತಾಳ್ಮೆ ಅನ್ನೋದು ಬರುತ್ತೆ. ತಾಯಿ ಯಾವ ರೀತಿಯಾಗಿ ತಾಳ್ಮೆಯಿಂದ ತಪಸ್ಸನ್ನ ಆಚರಿಸಿ ತನ್ನ ಪತಿಯಾಗಿ ಶಿವನೇ ಬೇಕು ಅಂತ ಹೇಳಿ ಪರಶಿವನನ್ನ ವಿವಾಹ ಆದರೋ, ಅದೇ ರೀತಿಯಲ್ಲಿ ನಮ್ಮ ಕಾರ್ಯಗಳಲ್ಲೂ ಕೂಡ ಸಿದ್ಧಿಯನ್ನು ಗಳಿಸೋದಿಕ್ಕೆ ನಮಗೆ ಬೇಕಾದಂತಹ ತಾಳ್ಮೆ, ಸಂಯಮ, ಸಹನೆ ಈ ಎಲ್ಲದನ್ನೂ ಕೂಡ ತಾಯಿ ದಯಪಾಲಿಸ್ತಾರೆ. ಮತ್ತೆ ನಮ್ಮಲ್ಲಿ ದೃಢ ಸಂಕಲ್ಪವನ್ನ ಕೂಡ ಬರುವಂತಹ ಮನಸ್ಥಿತಿಯಲ್ಲಿ ಕೂಡ ನಮ್ಮನ್ನ ಇಡ್ತಾರೆ ಈ ತಾಯಿಯನ್ನ ನಾವು ಬೇಡೋದ್ರಿಂದ. ಬ್ರಹ್ಮಚಾರಿಣಿ ರೂಪದಲ್ಲಿ ತಾಯಿಯು ಪರಶಿವನಲ್ಲಿ ಬೇಡಿಕೆಯನ್ನ ಇಟ್ಟು ತಪಸ್ಸನ್ನ ಆಚರಿಸಿ ಪರಶಿವನನ್ನೇ ತನ್ನ ಪತಿಯಾಗಿ ಪಡೆದಂತಹ ಒಂದು ದಂತಕಥೆ ಇದೆ. ಏನಿದು ಬ್ರಹ್ಮಚಾರಿಣಿ ಅನ್ನೋ ಹೆಸರು ಪಾರ್ವತಿ ತಾಯಿಗೆ ಏಕೆ ಬಂತು ಅಂತ ನೋಡೋದಾದ್ರೆ, ಬ್ರಹ್ಮ ಅಂದ್ರೆ ತಪಸ್ಸು, ಚಾರಿಣಿ ಅಂದ್ರೆ ನಡೆಸುವವರು. ತಪಸ್ಸನ್ನ ನಡೆಸುವವರಿಗೆ ಬ್ರಹ್ಮಚಾರಿಣಿ ಅಂತ ಹೇಳಿ ಕರೆಸ್ತಾರೆ. ಹಿಮರಾಜನ ಮಗಳಾಗಿ ಜನಿಸಿದಂತಹ ಪಾರ್ವತಿ ದೇವಿಯು ತನ್ನ ಪತಿಯಾಗಿ ಪರಶಿವನೇ ಬೇಕೆಂದು ಹಠ ಹಿಡಿಯೋದಕ್ಕೆ ಶುರು ಮಾಡ್ತಾರೆ. ಆಗ ಹಿಮರಾಜ ಹೇಳ್ತಾನೆ, ನಿನಗೆ ಸರಿಯಾದ ಪತಿ ಶಿವನಲ್ಲ, ಅವನಿಗೂ ನಿನಗೂ ಸರಿ ಬರೋದಿಲ್ಲ, ನಿಮ್ಮಿಬ್ಬರ ವಿವಾಹ ಸಾಧ್ಯವಿಲ್ಲ ಎಂದು. ಆದರೆ ತಂದೆಯ ವಿರೋಧವಾಗಿ ನಿಂತು ಪಾರ್ವತಿಯು ಹಿಮಾಲಯದಲ್ಲಿ ಬಂದು ತಪಸ್ಸನ್ನ ಆಚರಿಸ್ತಾರೆ. ಆ ನಡುಗುವ ಚಳಿಯಲ್ಲಿಯೂ ಕೂಡ ಆಹಾರವನ್ನ ತ್ಯಜಿಸಿ ಎಲೆ, ಹಣ್ಣು, ಹೂವು ಇವುಗಳ ಸಹಾಯದಿಂದ ಸುಮಾರು ವರ್ಷಗಳ ಕಾಲ ತಮ್ಮ ಜೀವನವನ್ನ ಸಾಗಿಸ್ತಾರೆ. ತದನಂತರ ತಾಯಿಯು ಎಲ್ಲವನ್ನೂ ತ್ಯಜಿಸುತ್ತಾರೆ, ಹಣ್ಣುಗಳನ್ನು ಕೂಡ ಸೇವಿಸೋದಿಲ್ಲ. ಈ ಕಠಿಣವಾದ ವ್ರತ, ತಪಸ್ಸು ಇದನ್ನೆಲ್ಲ ಮೆಚ್ಚಿದ ಶಿವನು ಪಾರ್ವತಿಯನ್ನು ತನ್ನ ಸತಿಯಾಗಿ ಸ್ವೀಕರಿಸುತ್ತಾನೆ. ಈ ತಪಸ್ಸಿನಲ್ಲಿ ಕಂಡಂತಹ ದೃಢ ಸಂಕಲ್ಪ ಇರ್ಬೋದು, ಅಥವಾ ಆ ಮನಸ್ಥಿತಿ ಏನಿದೆಯಲ್ಲ, ನಮ್ಮ ಮನಸ್ಸನ್ನ ನಾವು ಕೇಂದ್ರೀಕರಿಸುವಂತಹ ಶಕ್ತಿಗೋಸ್ಕರ ನಾವು ಇಂದು ಆ ತಾಯಿಯನ್ನ ಬ್ರಹ್ಮಚಾರಿಣಿ ರೂಪದಲ್ಲಿ ಪೂಜೆಯನ್ನ ಮಾಡ್ತೀವಿ. ಬ್ರಹ್ಮಚಾರಿಣಿ ರೂಪ ಅನ್ನೋದಾದ್ರೆ ಆ ತಾಯಿ ತಪಸ್ಸಿಗೆ ಕೂತಾಗ ಬಿಳಿಯ ವಸ್ತ್ರದಲ್ಲಿ ಕೂತಿರ್ತಾರೆ. ಹಾಗಾಗಿ ಇಂದಿನ ಬಣ್ಣ ಬಿಳಿಯಾಗಿ ಅಥವಾ ಬಿಳಿಯದ್ರಲ್ಲಿ ಪೂಜೆ ಮಾಡಬೇಕು, ಬಿಳಿ ವಸ್ತ್ರ ಎಂದು ಶ್ರೇಷ್ಠ ಅಂತ ಹೇಳಿ ಎಲ್ಲರೂ ಹೇಳ್ತಾರೆ. ಇವತ್ತಿನ ದಿನ, ಇವತ್ತಿನ ವಿಶೇಷ ಏನು ಅಂತ ಹೇಳಿ ಗೊತ್ತಾಗಿದೆ. ತಾಯಿಯನ್ನ ನಾವೆಲ್ಲರೂ ಕೂಡ ನಮ್ಮ ಒಳಿತಿಗಾಗಿ, ನಮ್ಮ ಕಾರ್ಯಸಿದ್ಧಿಗಾಗಿ, ನಮ್ಮಲ್ಲಿ ಬರುವಂತಹ ಮನಸ್ಥಿತಿಯ ಚಂಚಲತೆಯನ್ನು ದೂರ ಮಾಡು ಎಂದು ನಾವು ಕೂಡ ಇಂದು ಪೂಜಿಸೋಣ, ಪ್ರಾರ್ಥಿಸೋಣ. ಇವತ್ತಿನ ವಿಡಿಯೋ ಇಷ್ಟೇ.
ಇವತ್ತಿನ ವಿಶೇಷದ ಬಗ್ಗೆ ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಇದರ ಮೂಲಕ ಈ ದಿನದ ಹಬ್ಬವಾದಂತಹ ಬ್ರಹ್ಮಚಾರಿಣಿ ಹಬ್ಬವನ್ನು ಆಚರಿಸೋಣ ಮತ್ತು ನಮ್ಮ ದಂತಕಥೆಗಳಿರ್ಬೋದು, ನಮ್ಮ ಹಿಂದೂ ಧರ್ಮದ ಸಂಸ್ಕೃತಿಯನ್ನು ಮುನ್ನಡೆಸುವಲ್ಲಿ ನಾವು ಒಂದು ಹೆಜ್ಜೆಯನ್ನು ಇಡೋಣ. ನಾಳಿನ ವಿಶೇಷ ಶಕ್ತಿ ರೂಪದ ಬಗ್ಗೆ ತಿಳಿಸಿಕೊಡುವಲ್ಲಿ ನಾನು ನಿಮ್ಮೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.